Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ತುಂಬ ಜಾಸ್ತಿ ನಾವು ಏಲಕ್ಕಿ ಕಾಯಿನ ಬಿಡಿಸಿದಾಗ ಅದ್ರ ಸಿಪ್ಪೆನ ವೇಸ್ಟು ಅಂತ ಎಸೆಯೋಕ್ಕೆ ಹೋಗ್ಬಿಡಿ. ಸಮ್ಮರ್ ಟೈಮಲ್ಲಿ ಜ್ಯೂಸ್ ಮಾಡೋಕ್ಕೆಲ್ಲ ಉಪಯೋಗಿಸ್ತೀವಿ. ಕೆಲವೊಂದು ಸಲ ನಾನ್ ವೆಜ್ ಅಡುಗೆಗಳನ್ನ ಮಾಡಬೇಕಾದ್ರೆ ಕೂಡ ಈ ಏಲಕ್ಕಿ ಕಾಯಿ ಸಿಪ್ಪೆಗಳನ್ನ ಉಪಯೋಗಿಸ್ತೀವಿ ನಾವು. ಅದನ್ನು ಎಸೆಯೋಕ್ಕೆ ಹೋಗ್ಬಿಡಿ. ಅದನ್ನು ಟೀ ಇರುತ್ತಲ್ಲ, ಟೀ ಪೌಡರ್ಗೆ, ಕಾಫಿ ಪೌಡರ್ಗೆ ಹಾಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಟೀ. ಒಂದು ಲೋಟ ಹಾಲನ್ನು ಹಾಕೊಳ್ಳಿ. ಇದಕ್ಕೆ ಏಲಕ್ಕಿ ಪೌಡರು ಮಿಕ್ಸ್ ಮಾಡಿರುವಂತಹ ಟೀ ಪೌಡರ್ನ ಹಾಕೊಳ್ಳಿ. ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ. ಅದನ್ನು ಕುದಿಸಾದ್ಮೇಲೆ ಕುಡೀರಿ. ಅದ್ರ ಫ್ಲೇವರ್ ಇರುತ್ತಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. ಯಾಕಂದರೆ ವೇಸ್ಟು ಅಂತ ಬಿಸಾಕೋ ಪದಾರ್ಥದಿಂದನೂ ಕೂಡ ನಮಗೆ ಉಪಯೋಗ ಇದೆ ಅಂದಾಗ ಅದನ್ನು ಅದನ್ನು ರೀಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಸಾಮಾನ್ಯವಾಗಿ ಬೆಳ್ಳುಳ್ಳಿನ ಬಿಡಿಸಿದಾಗ ಅದ್ರ ಸಿಪ್ಪೆ ಇರುತ್ತಲ್ವ, ಅದನ್ನು ಕೂಡ ಎಸೆಯೋಕ್ಕೆ ಹೋಗ್ಬೇಡಿ. ಅದನ್ನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರಿ. ಒಂದು ಕಾಯಿ ಚಿಪ್ಪಿರುತ್ತಲ್ಲ, ಆ ಕಾಯಿ ಚಿಪ್ಪೊಳಗಡೆ ಬೆಳ್ಳುಳ್ಳಿ ಸಿಪ್ಪೆನ ಹಾಕಿ, ಮತ್ತು ಅದೇ ಕಾಯಿ ಜುಂಗಿರುತ್ತಲ್ಲ ಸ್ವಲ್ಪ, ಅದನ್ನು ಹಾಕೊಳ್ಳಿ. ಕರ್ಪೂರ ತೊಗೊಳ್ಳಿ, ಮತ್ತು ಪಲಾವ್ ಎಲೆ ತೊಗೊಳ್ಳಿ, ಎರಡು ಲವಂಗಗಳನ್ನ ತೊಗೊಳ್ಳಿ. ಎಲ್ಲನೂ ಕೂಡ ಹಾಕ್ಬಿಟ್ಟು ಇದನ್ನು ಹಸಿ ಸಂಜೆ ಟೈಮು ಮನೆಗೆಲ್ಲ ಒಂದು ಸಲ ಹೊಗೆನ ಕೊಡಿ. ಈ ರೀತಿ ಕೊಡೋದ್ರಿಂದ ಸೊಳ್ಳೆಗಳು ನಿಮ್ಮ ಮನೆ ಕಡೆ ಬರಲ್ಲ, ಬಂದರೂ ಕೂಡ ಹೊರಟೋಗುತ್ತೆ. ಅದ್ರ ಸ್ಮೆಲ್ ಅಂದರೆ ಅವಕ್ಕೆ ಆಗಲ್ಲ. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದೇ ರೀತಿ ಸಂಜೆ ಟೈಮ್ ಬಿಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಇಡ್ಲಿ ಮಾಡೋಕ್ಕಿಂತ ಫಸ್ಟು ನಾವು ಸ್ವಲ್ಪ ಒಂಚೂರು ಹುಣಸೆ ಹಣ್ಣನ್ನು ಅದರೊಳಗಡೆ ಹಾಕಿ ಅಥವಾ ನಿಂಬೆ ಹಣ್ಣನ್ನು ಅದರೊಳಗಡೆ ಹಾಕಿ ಇಡ್ಲಿನ ಬಿಡಿ. ಹೀಗೆ ಮಾಡೋದ್ರಿಂದ ಇಡ್ಲಿ ತಪ್ಪಲೆ ತಳ ಹಿಡಿಯಲ್ಲ, ತುಂಬ ಚೆನ್ನಾಗಿ ಇಡ್ಲಿ ತಪ್ಪಲೆ ಇರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ತುಂಬ ವರ್ಷಗಳಿಂದ ಬಳೆಗಳು ನಮ್ಮ ಹತ್ರ ತುಂಬ ಇರ್ತವೆ. ಯಾಕಂದರೆ ನಾವು ಡೈಲಿ ವೇರ್ ಮಾಡೋಕ್ಕೆ ಬೇರೆ ಇಟ್ಕೊಂಡಿರ್ತೀವಿ, ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ ಬೇರೆ ಥರ ಬಳೆಗಳನ್ನ ಇಟ್ಕೊಂಡಿರ್ತೀವಿ. ಆಗ ಅವು ಕಲರೆಲ್ಲ ಶೇಡ್ ಆಗಿರುತ್ತೆ, ಧೂಳೆಲ್ಲ ಕೂತಿರೋದ್ರಿಂದ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಈ ರೀತಿ ಇಡ್ಲಿ ತಪ್ಪಲೆ ಇರುತ್ತಲ್ವ, ಅದ್ರ ಮಿಸ್ ಕೆಳಗಡೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಮುಚ್ಚಳದಲ್ಲಿ ಈ ರೀತಿ ಬಳೆಗಳೆಲ್ಲನೂ ಜೋಡಿಸಿ ಆ ಹಬೆಯಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಹಾಗೆ ಅದನ್ನು ಹಬೆಯಲ್ಲಿ ಇಟ್ಬಿಡಿ. ಇಟ್ಟಾಗ ಏನಾಗುತ್ತೆ ಅಂದರೆ ಅವು ತುಂಬ ಕೊಂಡಿರುತ್ತೆ. ಈ ಥರ ಮಾಡೋದ್ರಿಂದ ಶೈನಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಳೆಗಳಿಗೆ ಬರುತ್ತೆ, ಮತ್ತು ಬಳೆಗಳೆಲ್ಲ ತುಂಬ ಚೆನ್ನಾಗಿ ಹೊಸದಾಗಿ ಕಾಣಿಸುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ಟಿಪ್ಸು ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಾವು ಡೈಲಿ ಬಳೆಗಳನ್ನ ತೊಡಲ್ಲ, ತುಂಬ ವರ್ಷಗಳಿಂದ ಬಳೆಗಳು ಹಾಗೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಬಿಟ್ಟಿರ್ತೀವಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಂದು ಹತ್ತು ವರ್ಷದ ಬಳೆಗಳು ಇವೆಲ್ಲ ಇವೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮತ್ತು ಹೊಸದಾಗಿ ನಾವು ವೇರ್ ಮಾಡ್ಕೋಬೋದು, ತುಂಬ ಚೆನ್ನಾಗೂ ಕೂಡ ಕಾಣಿಸ್ತವೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ತೆಗೆದಾದ್ಮೇಲೆ ಅವನ್ನ ಸ್ವಲ್ಪ ಒರೆಸ್ಬಿಟ್ಟು ಹಾಗೆ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಡಿ. ಎಲ್ಲೆಲ್ಲಿ ಡ್ಯಾಮೇಜ್ ಆಗಿರುತ್ತೆ ಅವು ಎಲ್ಲ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಸೇರ್ಕೊಂಡಿರುತ್ತೆ. ಬಳೆಗಳು ಕೂಡ ಏನೂ ಆಗಿರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಥರ ಬಳೆಗಳಿದ್ದಾಗ ಕೆಲವೊಂದು ಸಲ ಅವು ಒಡೆದೋಗಿರುತ್ತೆ. ಒಡೆದೋಗಿದೆ ಅಂತ ಎಸೆಯೋಕ್ಕೆ ಹೋಗಬೇಡಿ. ಆ ಬಳೆಗಳನ್ನು ಕೂಡ ಅವು ಕೂಡ ರೀಯೂಸಿಗೆ ಬರುತ್ತೆ. ಒಂದು ಸ್ವಲ್ಪ ಒಂದು ಬೌಲ್ಗೆ ಕುದಿಸ್ತಾ ಇರುವಂಥ ನೀರನ್ನು ಇಟ್ಬಿಟ್ಟು ಅದರೊಳಗಡೆ ಬ್ಯಾಂಗಲ್ಗಳನ್ನ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ಬಿಟ್ಬಿಟ್ಟು ನೆಕ್ಸ್ಟ್ ತೆಗೀರಿ. ಆ ಬಳೆಗಳೆಲ್ಲ ಕೂಡ ಒಡೆದಿರಲ್ಲ, ಎಲ್ಲ ಸೇರ್ಕೊಂಡಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ಬಾಳೆಹಣ್ಣನ್ನು ತಿಂತೀವಿ ಅಲ್ವ ನಾವು, ತಿಂದಾದಮೇಲೆ ಸಿಪ್ಪೆನ ವೇಸ್ಟು ಅಂತ ಎಸೆಯೋಕ್ಕೆ ಹೋಗಬೇಡಿ.
ಅದಕ್ಕೆ ಕಾಫಿ ಪೌಡರ್ನ ಹಾಕ್ಕೊಂಡು ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿ. ಎಲ್ಲೆಲ್ಲಿ ಕೈಲೆಲ್ಲ ಕಪ್ಪು ಭಾಗ ಇರುತ್ತೆ ಅಲ್ಲೆಲ್ಲ ಮಸಾಜ್ ಮಾಡೋದ್ರಿಂದ ಕಾಲಕ್ರಮೇಣವಾಗಿ ಅದೆಲ್ಲ ನಿವಾರಣೆ ಆಗುತ್ತೆ, ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.